ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಸಕ್ಕೆ ಹಾಕುವ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು: ಅರಿಶಿನ, ಕುಂಕುಮ, ಕೆಂಪು ಹೂವು, ಗೋಮತಿ ಚಕ್ರ, ಕವಡೆ, ಗುಲಗಂಜಿ, 5 ರೂಪಾಯಿ ಕಾಯಿನ್ ಅಥವಾ ಬೆಳ್ಳಿ ಕಾಯಿನ್. ಬೆಳ್ಳಿ ಕಾಯಿನ್ ಇದ್ದರೆ ಬೆಳ್ಳಿ ಕಾಯಿನ್, ಇಲ್ಲಾಂದರೆ 5 ರೂಪಾಯಿ ಕಾಯಿನ್, ಚಿನ್ನದ ಯಾವುದಾದ್ರೂ ವಸ್ತು, ಬಾದಾಮಿ, ದ್ರಾಕ್ಷಿ, ಖರ್ಜೂರ, ಇವೆಲ್ಲ 5 ಸಂಖ್ಯೆಯಲ್ಲಾದರೂ ಹಾಕ್ಬೋದು, 3 ಸಂಖ್ಯೆಯಲ್ಲಾದರೂ ಹಾಕ್ಬೋದು. ಗೋಡಂಬಿ, ಲಾವಂಚದ ಬೇರು, ಜಾವದ್ ಪೌಡರ್, ಪಚ್ಚಕರ್ಪೂರ, ಕಲ್ಲು ಸಕ್ಕರೆ, ಬಟ್ಲಡಿಕೆ, ಕಮಲದ ಬೀಜ, ಲವಂಗ, ಏಲಕ್ಕಿ, ಇಷ್ಟೆಲ್ಲ ವಸ್ತುಗಳು ಕಲಶಕ್ಕೆ ಹಾಕಬೇಕಾಗತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಇದು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು.